Sir.
ಹಾಂ, ಗುಡ್ ಮಾರ್ನಿಂಗ್.
Sir busy.
ಹಾಂ ಬೋರ್ ಹೇಳಿ, ನಾನು ಫೋನ್ ಮಾಡಿದ್ರೆ ಬಿಸಿ ಇದೆ.
ಹಾ ಸರ್, ಹೌದೌದು ಗೊತ್ತು ಸರ್, ಅದಕ್ಕೆ ನಾನೇ ಡಿಸ್ಟರ್ಬ್ ಮಾಡಿದೆ.
ಹಾಂ,
ಅದೇ ನಿನ್ನೆ ಜಯನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಕಂಪ್ಲೇಂಟ್ ರೈಸ್ ಮಾಡಿ, ಹಾ ಸರ್ ಕೊಟ್ಟಿದ್ದೀವಿ ಸರ್.
ಕಂಪ್ಲೇಂಟ್ ಕೊಟ್ರಾ? ಹಾಂ, ವೆರಿ ಗುಡ್ ವೆರಿ ಗುಡ್. ಹಾಂ,
ಅದು ಬೇಕಾದ್ರೆ ನಿಮ್ ಕಾಪಿ ಫೋಟೋ ಕಳಿಸ್ತೀನಿ ಸರ್ ನಾನು.
ಓಕೆ. ಏನು ಎನ್ ಸಿ ಆರ್ ಮಾಡಿದ್ದಾರಾ ಏನು?
ಸರ್
ಏನು ಎನ್ ಸಿ ಆರ್ ಮಾಡಿದ್ದಾರಾ?
ಅದು ಎನ್ ಪಿ ಟಿ ಅಂತ ಹೇಳ್ತಾ ಇದ್ರು ಸರ್ ಅವರು.
ಓಕೆ,
ಹಾ ಸರ್, ಇನ್ಸ್ಪೆಕ್ಟರ್ ಹತ್ರ ಹೋಗಿ ಮಾತಾಡಿದ್ವಿ. ಆಮೇಲೆ ಅವರೆಲ್ಲ ಒಳ್ಳೆ ಸಪೋರ್ಟ್ ಮಾಡಿದ್ರು ಸರ್. ನಿಜವಾಗ್ಲೂ hats off police station Jayanagar police. ಅದೇ ಸರ್ ಮಾಡಿದೀವಿ. ಇವ್ರು ಓನರ್ ಏನ್ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ ಸರ್ ನನಗೆ ಒರಿಜಿನಲ್.
ಆ ಕಂಪ್ಲೇಂಟ್ ಕಾಪಿ ತೋರಿಸಿ, ಹಿಂಗಾಗಿದೆ ನೀವೇನ್ ಮಾಡೋಕ್ಕಾಗತ್ತೆ?
ಹಾ ಅದೇ ಅದೇ ಭಯ ಆಗ್ಬಿಟ್ಟಿದೆ ಸರ್. ಏನಿದ್ದು ನಮ್ಮಂತವ್ರಿಗೆ ಏನ ಸರ್.
ಅಲ್ಲ, ಇವಾಗ ನೀನ ನಿಮ್ದೇನ್ ತಪ್ಪಿಲ್ಲ, ಆಲ್ರೆಡಿ ಕಂಪ್ಲೇಂಟ್ ಕಾಪಿ ಕೊಟ್ಟಿದೀವಿ ಅಂತ ಹೇಳ್ಬಿಟ್ಟು ಬೇಕಂದ್ರೆ ಪೊಲೀಸರ ಸಲಹೆನೋ ತಗೊಳ್ಳಿ.
ಹಾ ಸರ್. ಹಾ ಸರ್.
ಅಲ್ಲಿ ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟಿದಾರ, ನೀವೇನ್ ಮಾಡಕ್ಕಾಗತ್ತೆ? ಇದು ನ್ಯಾಚುರಲ್ ಡಿಸಾಸ್ಟರ್, ಏನ್ ಮಾಡ್ತೀರಾ?
ಇವ್ರೇನ್ ಇವ್ ಇವ್ರ ಏನ್ ಹೇಳ್ತಾರೆ ಸರ್, ಹೊರಗಡೆ ಎಲ್ಲ ಗೊತ್ತಿಲ್ವಾ ನಿನಗೆ ಜನ ಹೆಂಗಿರ್ತಾರೆ ಅಂತ, ನೋಡ್ಕೊಳಕ್ ಆಗಲ್ವಾ ಹಂಗೆ ಹಿಂಗೆ ಅಂತ.
ಅಯ್ಯೋ, ಯಾವನ್ ಗೊತ್ತು, ಜೊತೆಯಲ್ಲಿರೋನೇ ಬೆಂಚುಸ್ತಾನೆ, ಯಾರು ನಿಮ್ಗೆ ಗೊತ್ತಿರುತ್ತಾ?
ಹ್ಮ್ ಹೌದು ಸರ್, ಹೌದು ಹೌದು ಸರ್.
ಮತ್ತೆ ಪ್ರಪಂಚ ಹಂಗಿದೆ.
ಹಾ ಸರ್.
ಅವ್ರಿಗೆ ಹೇಳಿ ಅವ್ರಿಗೆ.
ಹಾ ಸರ್, ಅದಕ್ಕೆ ನೀವು ಬಿಜಿ ಇರ್ತೀರಾ, ನಾವು ಪದೇ ಪದೇ ಮಾಡೋದು ತಪ್ಪು ಅಂತ ಹೇಳ್ಬಿಟ್ಟು ನಾನು ಇದನ್ ಮಾಡಕ್ ಹೋಗಿಲ್ಲ ಸರ್.
ಹ್ಮ್ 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 ಇಲ್ಲ ಇಲ್ಲ ಮಾಡಿ, ಯಾವ್ದೇ ಅನ್ನೋನ್ ನಂಬರ್ ಬಂದ್ರೇನೆ ನಾನು ಮಾಡೇ ಮಾಡ್ತೀನಿ.
ಇಲ್ಲ, ನಿಮ್ದು ಗುಡ್ ವರ್ಕ್ ಸರ್, ಅಪ್ರಿಶಿಯೇಟ್ ಮಾಡ್ಬೇಕು, ಒಳ್ಳೆ ಕೆಲಸ ಮಾಡ್ತಾ ಇದೀರಾ, ಆಲ್ the best sir. ಅದಕ್ಕೆ
Thank you thank you, ಎಲ್ಲ ನಿಮ್ ಸಹಕಾರ ಇರ್ಲಿ ಹಿಂಗೆ. ಹ್ಮ್
ಇಲ್ಲ ಸರ್, ನಾ ನಮ್ಮ ಜೀಸಸ್ ಒಳ್ಳೇದ್ ಮಾಡ್ಲಿ ಸರ್ ತಮಗೂ ಕೂಡ.
thank you thank you so much.
ಮುಂದ್ ಮುಂದಿನ ಮುಂದಿನ ವರ್ಷ ಎತ್ತರಕ್ಕೆ ಬೆಳೀರಿ ಸರ್. ಅದಕ್ಕೆ ಇದು ಏನ್ ಮುಂದೆ ಏನ್ ಮಾಡ್ಬೇಕಂತಾನೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಇವ್ರು ಓನರ್ ಮಲಯಾಳಿ ಸರ್, ಇವರು ಅವ್ರು ಅರ್ಥ ಮಾಡ್
ಏ ಆಗ ಅವ್ರು ಅವ್ರು ಯಾವ ಭಾಷೆ ಇಲ್ಲ, ಕಂಪ್ಲೇಂಟ್ ಕಾಪಿ ಕಳ್ಸಿ ಅವನಿಗೆ.
ಅದೇ ಇವ್ರು ಬರ್ತಾರೆ ಸರ್ ಇವತ್ತು, ಅವ್ರಿಗೆ ತೋರಿಸ್ತೀನಿ. ಇಲ್ಲಿದೆ ಸರ್ ಜೆರಾಕ್ಸ್ ಎಲ್ಲ.
ಹ್ಮ್ ಹ್ಮ್ ಕಳ್ಸ್ಕೊಡಿ, ನನ್ಗೊಂದು ಕಾಪಿ ಕಳ್ಸ್ಕೊಡಿ.
ಹಾ ಸರ್, ಅದು ಕನ್ನಡದಲ್ಲಿ ಇದೆ, ಇಂಗ್ಲಿಷ್ ಅಲ್ಲಿ ರೈಟಿಂಗ್ಸ್ ಅಲ್ಲಿ ಇದೆ ಸರ್. ಅದು
ಇಲ್ಲ, ಅವ್ರು ಕೊಟ್ಟಿರೋದು
ಯಾ ಯಾರು ಸರ್ ಕನ್ನಡದಲ್ಲಿ ಕೊಟ್ಟಿದ್ದಾರೆ ಸರ್.
ಹಾ, ಎಲ್ಲಿ ಇದ್ರಲ್ಲಿ ಸ್ಟೇಷನ್ಲೆ?
ಸೀಲ್, ಹಾ ಸ್ಟೇಷನ್ ಅಲ್ಲಿ ಸೀಲ್ ಹಾಕ್ಬಿಟ್ಟು ಕನ್ನಡದಲ್ಲಿ ಮೆನ್ಷನ್ ಮಾಡಿದ್ದಾರೆ ಸರ್ ಅವರು.
ಹ್ಮ್ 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 ಹಾ, ಅದನ್ನ ಕಳ್ಸಿ.
ಹಾ ಸರ್, ಹಾ ಸರ್.
ಸ್ಟೇಷನ್ ಅಲ್ಲಿ ಏನ್ ಮಾಡ್ಸಿದಾರೋ ಅದನ್ನ ಕಳ್ಸಿ. ಹ್ಮ್
ಹಾ ಇದು ಒಂದ್ ಆಗೋವರೆಗೂ ನಿಮ್ದು ಒಂದ್ ಸ್ವಲ್ಪ ಸಹಕಾರ ಇರ್ಲಿ ಸರ್.
ಖಂಡಿತ ಆ ಓನರ್ ಏನೋ ಬಂದ್ರೆ ನನಗೆ ಫೋನ್ ಹಾಕಿ, ನಾನು ಫೋನ್ ಇದ್ ಮಾಡ್ಕೊಡಿ ಹೇಳ್ತೀನಿ. ಹ್ಮ್
ಹಾ sir, hats off to you sir, ಇವರಿಗೆ ಒಳ್ಳೇದಾಗ್ಲಿ ಸರ್.
thank you thank you, ಪರವಾಗಿಲ್ಲ. ಹ್ಮ್ ಓಕೆ, ಹೇಳಿ.
ಸರಿ ಸರಿ sir, okay okay sir.
ಹಾಂ, thank you.